ಹದಿನೆಂಟನೇ ಶತಮಾನದಲ್ಲಿ ತನ್ನ ಕೊಡಲಿಯಿಂದ ಬ್ರಿಟಿಷ್ ಫಿರಂಗಿಗಳೊಂದಿಗೆ ಹೋರಾಡಿದ ಬುಡಕಟ್ಟು ಯೋಧ ವೀರ BUDHU BHAGAT. ಮಕ್ಕಳು ಸಹ ಹುತಾತ್ಮರಾದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ನೀವು ಎಂದಾದರೂ ಓದಿದ್ದೀರಾ? ಲರ್ಕಾ ಚಳುವಳಿಯ ಬಗ್ಗೆ ನೀವು ಕೇಳಿದ್ದೀರಾ? ಅವರ ಒಂದೇ ಒಂದು ಆಜ್ಞೆಗೆ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಿದ್ದರು. ಅಂತಹ ಧೈರ್ಯಶಾಲಿ ಯೋಧರಾಗಿದ್ದರು ವೀರ BUDHU BHAGAT. ಇತಿಹಾಸದ ಪುಟಗಳಲ್ಲಿ ಮರೆತು ಬಿಟ್ಟಿರುವ ಬುಡಕಟ್ಟು ಯೋಧನ ಕಥೆಯಿದು. ಜಾರ್ಖಂಡ್ನ ರಾಂಚಿಯಲ್ಲಿರುವ ಸಿಲಗೈ ಎಂಬ ಸಣ್ಣ ಹಳ್ಳಿಯಲ್ಲಿ ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಒಂದು ಕೃಷಿಕ ಕುಟುಂಬದಲ್ಲಿ ಜನಿಸಿದ BUDHU BHAGAT ಅವರ ಬಗ್ಗೆ ನಾವಿಂದು ತಿಳಿಯೋಣ. ಉರಾಂವ್ ಬುಡಕಟ್ಟಿಗೆ ಸೇರಿದ ಅವರು ನಂತರ ಬುಡಕಟ್ಟು ಯೋಧರಾದರು. ಬಾಲ್ಯದಲ್ಲಿ ಅವರು ಹೊಲಗಳನ್ನು ಉಳುಮೆ ಮಾಡುತ್ತಿದ್ದರು. ಆದರೆ ಬ್ರಿಟಿಷರು ಅವರ ಕಣ್ಣೆದುರೇ ಬೆಳೆಗಳನ್ನು ವಶಪಡಿಸಿಕೊಂಡರು. ಅವರ ಮನೆಯಲ್ಲಿದ್ದ ಒಲೆ ದಿನಗಟ್ಟಲೆ ಉರಿಯದೇ ಇರುತ್ತಿತ್ತು. ಬ್ರಿಟಿಷರ ಅನ್ಯಾಯ ಎಷ್ಟು ತೀವ್ರವಾಗಿತ್ತೆಂದರೆ ಆ ಶಾಂತ ಹುಡುಗ ತನ್ನೊಳಗೆ ಬೆಂಕಿಯಾದನು ಮತ್ತು ಈ ಬೆಂಕಿಯಿಂದ ಲರ್ಕಾ ಚಳುವಳಿ ಹುಟ್ಟಿಕೊಂಡಿತು. ಸಾವಿರದ ಎಂಟುನೂರ ಮೂವತ್ತೊಂದು ಮತ್ತು ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ BUDHU BHAGAT ಮುಂಡಾ ಮತ್ತು ಉರಾಂವ್ ಸೇರಿದಂತೆ ಹಲವಾರು ಬುಡಕಟ್ಟುಗಳನ್ನು ಸಂಘಟಿಸಿದರು. ಜನರು ಅವರ ಆಜ್ಞೆಯ ಮೇರೆಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಾಗಿದ್ದರು. ಕಾಡೇ ಅವರ ಕೋಟೆಯಾಗಿತ್ತು. ಗೆರಿಲ್ಲಾ ಯುದ್ಧ ಅವರ ಶಕ್ತಿಯಾಗಿತ್ತು. ಬಾಣಗಳು, ಕೊಡಲಿಗಳೇ ಆಯುಧಗಳಾಗಿದ್ದ ಅವರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯುವ ಹಂಬಲ ತೀವ್ರವಾಗಿ ಇತ್ತು. ಇದರ ಪರಿಣಾಮ ಬ್ರಿಟಿಷರು ಎಷ್ಟು ಭಯಭೀತರಾಗಿದ್ದರು ಎಂದರೆ ಬುಧು ಭಗತ್ನನ್ನು ಸೆರೆಹಿಡಿದವರಿಗೆ ಒಂದು ಸಾವಿರ ರೂಪಾಯಿಗಳ ಬಹುಮಾನವನ್ನು ನೀಡುವುದಾಗಿ ಘೋಷಿಸಿದ್ದರು. ಅದು ಆ ಸಮಯದಲ್ಲಿ ಒಂದು ದೊಡ್ಡ ಮೊತ್ತವಾಗಿತ್ತು. ಇಂದಿನ ಲಕ್ಷಾಂತರ ರೂಪಾಯಿಗಳಿಗೆ ಸಮನಾಗಿತ್ತು. ಕ್ಯಾಪ್ಟನ್ ಇಂಪೆಯ ಸೈನ್ಯವು ಬುಡಕಟ್ಟು ಕ್ರಾಂತಿಕಾರಿಗಳನ್ನು ಸೆರೆಹಿಡಿಯಲು ಹಳ್ಳಿಗಳನ್ನು ಸುಟ್ಟು ಹಾಕಿತು. ಅವರು ಮಕ್ಕಳು, ವೃದ್ಧರು ಎನ್ನದೇ ಎಲ್ಲರನ್ನೂ ಕೊಂದರು. ಆದರೆ BUDHU BHAGAT ದೃಢವಾಗಿ ನಿಂತರು. ಅವರ ಏಕೈಕ ಮಂತ್ರವೆಂದರೆ ಕಾಡು ನಮ್ಮದು, ಭೂಮಿ ನಮ್ಮದು, ಹಕ್ಕುಗಳು ನಮ್ಮದಾಗಿರುತ್ತವೆ ಅಂತ. ಸಾವಿರದ ಎಂಟುನೂರ ಮೂವತ್ತೆರಡರ ಫೆಬ್ರವರಿ ಹದಿಮೂರರಂದು ಮತ್ತೆ ಯುದ್ಧ ಪ್ರಾರಂಭವಾಯಿತು. ಗುಂಡುಗಳು ಹಾರಿದವು, ಬಾಣಗಳ ಸುರಿಮಳೆಯಾಯಿತು ಮತ್ತು ಆ ದಿನ BUDHU BHAGAT ಮಾತ್ರವಲ್ಲದೆ ಹದಿನೆಂಟು ಮತ್ತು ಹದಿನೈದು ವರ್ಷ ವಯಸ್ಸಿನ ಅವರ ಇಬ್ಬರು ಪುತ್ರರಾದ ಹಲ್ದಾರ್ ಮತ್ತು ಗಿರ್ಧರ್ ಮತ್ತು ಕೇವಲ ಒಂಬತ್ತು ಮತ್ತು ಏಳು ವರ್ಷ ವಯಸ್ಸಿನ ಅವರ ಇಬ್ಬರು ಪುತ್ರಿಯರಾದ ರುಣಿಯಾ ಮತ್ತು ಝುನಿಯಾ ಕೂಡ ಹುತಾತ್ಮರಾದರು. ಇದು ಕೇವಲ ಯುದ್ಧವಾಗಿರಲಿಲ್ಲ, ಭೂಮಿ, ಗೌರವ ಮತ್ತು ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟವಾಗಿತ್ತು. ಜನರು ಇಂದಿಗೂ ಅವರನ್ನು ಲರ್ಕಾ ಚಳುವಳಿಯ ಪ್ರವರ್ತಕ, ಧೈರ್ಯಶಾಲಿ BUDHU BHAGAT ಎಂದೇ ನೆನಪಿಸಿಕೊಳ್ಳುತ್ತಾರೆ.